ಸೊ ಈ ಟೈಮಲ್ಲಿ ಚೈನು ಹೋಗಿದೆ, ಹೊಸದು ಹಾಕ್ಸ್ಬೇಕು ಅಂತ ಅರ್ಥ. ಇನ್ನೊಂದು 1300 ರೂಪಾಯಿ ಆಗುತ್ತೆ. ಸೊ ಇದು Ignition coil.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಆಗಲೇ ತಮ್ಮನೇಲಿ ನೋಡಿರ್ತೀರಾ, ಸೊ ಸುಮಾರು ಖರ್ಚಿದೆ. ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ ಇನ್ನೂ ಏನೇನು ಹಾಕ್ಸ್ಬೇಕು ಅಂತ ನಾನು ಗಾಡಿಗೆ. ಸೊ ಈಗೇನು ಮಾಡ್ತಾಯಿದ್ದೀನಿ ಅಂತಂದರೆ ನಾನು ಪರ್ಫಾರ್ಮೆನ್ಸ್ ಅಪ್ಗ್ರೇಡ್ ಆಗ್ತಾಯಿದ್ದೀನಿ. ಯಾಕಂದರೆ 50,000 ಕಿಲೋಮೀಟ್ರ್ ಆಯಿತು ನನ್ನ ಗಾಡಿ. ಸೊ ಒಂದೊಂದೇ ಒಂದೊಂದೇ ಪರ್ಫಾರ್ಮೆನ್ಸ್ ಅಪ್ಗ್ರೇಡ್ ಮಾಡ್ಕೊಂಬರ್ತಾಯಿದ್ದೀನಿ. 50,000 ಕಿಲೋಮೀಟ್ರ್ವರೆಗೂ ನಾನು ರಾ ಎಕ್ಸ್ಪೀರಿಯನ್ಸ್ನ ಎಂಜಾಯ್ ಮಾಡಿದ್ದೀನಿ. ನಾನು ಪ್ರತಿಯೊಂದು ಗಾಡಿಲೂ ಅಷ್ಟೇ, ಏನೇ ಒಂದು ಆಲ್ಟ್ರೇಷನ್ ಮಾಡೋಕ್ಕೆ ಮುಂಚೆ ಅಥವಾ ಏನೇ ಒಂದು ಚೇಂಜ್ ಮಾಡೋಕ್ಕೆ ಮುಂಚೆ ಫಸ್ಟು ಸ್ಟಾಕಲ್ಲಿ ಓಡಿಸ್ತೀನಿ. ಅಟ್ಲೀಸ್ಟ್ 20-25 ಸಾವಿರ ಕಿಲೋಮೀಟ್ರ್ ಸ್ಟಾಕಲ್ಲಿ ಓಡಿಸ್ತೀನಿ. ಸ್ಟಾಕಲ್ಲಿ ಓಡಿಸಿ ಅದಾದಮೇಲೆ ನಾನು ಪರ್ಫಾರ್ಮೆನ್ಸ್ಗಾಗಲಿ ಅಥವಾ ಬೇರೆ ಏನಾದರೂ ಒಂದು ಆಲ್ಟ್ರಿಕೇಷನ್ ಮಾಡೋದಾಗಲಿ ಅದು ಮಾಡ್ತೀನಿ. ಅಲ್ಲಿವರೆಗೂ ಲೈಟ್ ಬೇಸಿಕ್ ಥಿಂಗ್ಸ್ ಹಾಕ್ಸ್ಕೊಂಡಿರ್ತೀನಿ, ಈ ಟೂರಿಂಗ್ ಸೆಟಪ್ಪು, ಲೈಟ್ಸು ಇವೆಲ್ಲ ಹಾಕ್ಸ್ಕೊಂಡಿರ್ತೀನಿ. ಬಟ್ ಇಂಜಿನ್ಗೇನು ನಾನು ಕೈ ಇಟ್ಟಿರಲ್ಲ, ಅಥವಾ ಇಂಜಿನ್ಗೆ ಪರ್ಫಾರ್ಮೆನ್ಸ್ ಬೇಸ್ಡ್ಗೋಸ್ಕರ ನಾನೇನು ಮಾಡಲ್ಲ. ನಾನು ರಾ ಮತ್ತು ಇನ್ನೊಂದು ಸರ್ವಿಸ್ ಮಾಡಿಸಿ ಅಥವಾ ಇದು ಏನು ಸ್ಪಾರ್ಕ್ ಪ್ಲಗ್ ಆಗಲಿ ಇಂಥವು ನಾನು ಕಂಪ್ನಿದೇ ಹಾಕ್ಸೋದು. ಸ್ಪಾರ್ಕ್ ಪ್ಲಗ್ಗು ಮತ್ತು ಏರ್ ಫಿಲ್ಟರ್ಸು ಇವೆಲ್ಲ ನಾನು ಕಂಪ್ನಿದೇ ಹಾಕ್ಸೋದು. ಯಾಕಂದರೆ ನನಗೆ ಆ ಒಂದು ರಾ ಫೀಲಿಂಗ್ ಬರಬೇಕು, ರಾ ಇಂಜಿನ್ನ ಫೀಲ್ ಮಾಡಬೇಕು. ಒಂದು 50,000 ಕಿಲೋಮೀಟ್ರ್ವರೆಗೂ ಹಂಗೆ ಮಾಡ್ತೀನಿ ಯೂಶ್ವಲಿ ನಾನು ಪ್ರತಿ ಗಾಡೀಲೂ ಹಂಗೆ ಮಾಡೋದು. ಸೊ ಅದಕ್ಕೆ ಈಗ 50,000 ಓಡಿದೆ, ಒಂದೊಂದಾಗೆ ಚೇಂಜ್ ಮಾಡ್ತಾಯಿದ್ದೀನಿ. ಒಟ್ಟಿಗೆ ಚೇಂಜ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಒಟ್ಟಿಗೆ ಚೇಂಜ್ ಮಾಡಿದ್ರೆ ಫುಲ್ಲು ಹೆವಿ ಕಾಸ್ಟ್ ಬಿದ್ದುಬಿಡುತ್ತೆ. ಸೊ ಅದಕ್ಕೆ ಅವಾಗವಾಗ ಸರ್ವೀಸು ಮತ್ತು ದುಡ್ಡಿದ್ದಾಗೆಲ್ಲ ಬಂದು ಬಂದು ತೊಗೊಂಡು ಐಟಮ್ಸ್ನ ಚೇಂಜ್ ಮಾಡಿಸ್ತಾ ಇರ್ತೀನಿ. ಈಗ ಸದ್ಯಕ್ಕೆ ನಾನು ಒಂದು BMC airfilters ಹಾಕ್ಸಿದ್ದೀನಿ, ಪರ್ಫಾರ್ಮೆನ್ಸ್ ಏರ್ ಫಿಲ್ಟರ್ಸು ಮತ್ತು ಇರೇಡಿಯಮ್ ಸ್ಪಾರ್ಕ್ ಪ್ಲಗ್ ಹಾಕ್ಸಿದ್ದೇನೆ ಗಾಡಿಗೆ. ಈಗ ಹೈ ಗ್ರೇಡ್ ಆಯಿಲ್ಸು ಲೈಕ್ ಇದು ಏನು ಇವಾಗ ಸದ್ಯಕ್ಕೆ ಮೋಟರೆಕ್ಸು, ಆ್ಯಕ್ಚುಲಿ ಲಾಸ್ಟ್ ಸರ್ವೀಸಲ್ಲೇ ನಾನು ಮೋಟರೆಕ್ಸ್ ಹಾಕಿದ್ದೆ, ಈಗೂ ಹಾಕ್ಸ್ತಾ ಇದ್ದೀನಿ. ಬಟ್ ಈ ಸರಿ ಸ್ವಲ್ಪ ಗ್ರೇಡ್ ಚೇಂಜ್ ಮಾಡಿದ್ದೀನಿ ನಾನು. ನೋಡೋಣ, ಟ್ರೈ ಮಾಡೋಣ ಅಂತ. 10W50 correct, ನಮ್ಮದಿರೋದು 10W50. ನಾನೇನು ಮಾಡಿಸ್ತಾ ಇದ್ದೀನಿ ಈಗ 10W60 ಹಾಕ್ಸ್ತಾ ಇದ್ದೀನಿ. ಸೊ ಯಾವತ್ತು ಹೈಯರಲ್ಲಿರಬೇಕು, ಬಟ್ ಲೋವರ್ಗೆ ಬರಬಾರ್ದು. ನೀವು ಬೇಕಾದ್ರೆ 10ಗಿನ್ನ ಲೋವರ್ಗೆ ಹೋಗ್ಬೋದು, 50ಗಿನ್ನ ಹೈಯರ್ಗೆ ಹೋಗ್ಬೋದು. 50ಗಿನ್ನ ಲೋವರ್ ಬರೋಂಗಿಲ್ಲ, 10ಗಿನ್ನ ಹೈಯರ್ ಬರೋಂಗಿಲ್ಲ. ಸೊ ಇದು ನಮ್ಮದು ನನ್ನ ಪಾಲಿಸಿ. ನಾನು ಇದೇ ಥರ ನಾನು ಇಂಜಿನ್ ಮೇಂಟೈನ್ ಮಾಡ್ಕೊಳೋದು. ಸೊ ಅದೇ ಥರ ನಾನು ಇವಾಗ 10W60 ಹಾಕ್ಸ್ತಾ ಇದ್ದೀನಿ. ಅದೊಂದು ಸರಿ ಪರ್ಫಾರ್ಮೆನ್ಸ್ ನೋಡ್ತೀನಿ, ಓಕೆ ಆಯಿತು ಅಂತಂದರೆ ನಾನು 10W60ನೇ ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಆಮೇಲೆ rolonchain ಅಂತ ತಂದಿದ್ದೀನಿ. ಇದು ಚೈನು ಹೋಗ್ಬಿಟ್ಟಿದೆ. ಅದನ್ನು ಯಾವ ಥರ ಕಂಡುಹಿಡಿಯೋದು ಅಂತಲೂ ಹೇಳ್ಕೊಡ್ತೀನಿ ಚೈನ್ನ. ಸೊ ಚೈನು ಯಾವಾಗ ಚೇಂಜ್ ಮಾಡಿಸ್ಬೇಕು, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅನ್ನೋದನ್ನು ಇವಾಗ ತೋರಿಸ್ಕೊಡ್ತೀನಿ ನಿಮಗೆ.
ಒಂದು ಸೈಡು ಫುಲ್ಲು ಲೂಸ್ ಇರುತ್ತೆ, ಅದಾದಮೇಲೆ ವೀಲ್ ತಿರುಗಿಸಿದ್ರೆ ಇನ್ನೊಂದು ಸೈಡು ಫುಲ್ಲು ಟೈಟ್ ಆಗುತ್ತೆ. ಇಲ್ಲಿ ಇಲ್ಲಿ ನೋಡಿ ಹಿಂಗೆ ಟೈಟ್ ಆಗ್ಬಿಡುತ್ತೆ. ಸೊ ಈ ಟೈಮಲ್ಲಿ ಚೈನು ಹೋಗಿದೆ, ಹೊಸದು ಹಾಕ್ಸ್ಬೇಕು ಅಂತ ಅರ್ಥ.
ಸೊ ಏನಕ್ಕೆ ನಾನು ರಾ ಎಕ್ಸ್ಪೀರಿಯನ್ಸ್ನ ನೀವು ಮಾಡಿ ಗಾಡೀಲಿ ರಾ ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡ್ಕೊಳ್ಳಿ. ಒಂದು 20-25 ಸಾವಿರ ಕಿಲೋಮೀಟ್ರ್ ಅಟ್ಲೀಸ್ಟು ಈ ಫ್ಯೂಲ್ ಎಕ್ಸು, ಪವರ್ಟ್ರಾನಿಕ್ಸು ಇದೆಲ್ಲ ಹಾಕ್ಸೋಕ್ಕೆ ಮುಂಚೆ ಸ್ಟಾರ್ಟಿಂಗೇ ಕೆಲವ್ರು ಏನು ಮಾಡ್ತಾರೆ, ಫಸ್ಟ್ ಸರ್ವಿಸ್ ಆಗಿದ ತಕ್ಷಣ ಹಾಕ್ಸ್ಬಿಡ್ತಾರೆ. ಕೆಲವ್ರು ಫಸ್ಟ್ ಸರ್ವಿಸ್ಗೂ ಕಾಯಲ್ಲ, ಆಯಿತಾ. ಎಕ್ಸ್ಪೀರಿಯನ್ಸ್ ರೈಡರ್ಸ್ಗಾದರೆ ಓಕೆ, ಬಟ್ ಹೊಸ ರೈಡರ್ಸ್ಗೆ ನಾನು ಹೇಳೋದಿದೆ, ಫಸ್ಟು ನೀವು ಒಂದು 20,000 30,000 ಕಿಲೋಮೀಟ್ರ್ ಫಸ್ಟ್ ಗಾಡಿನ ರಾ ಆಗಿ ಫೀಲ್ ಮಾಡಿ, ರಾ ಆಗಿ ಎಂಜಾಯ್ ಮಾಡಿ ಗಾಡಿನ. ಆವಾಗ ನಿಮಗೆ ಗಾಡಿ ಬಗ್ಗೆ ಗೊತ್ತಾಗುತ್ತೆ. ಗಾಡಿನೂ ಕೂಡ ಮಾತಾಡುತ್ತೆ. ಗಾಡಿ ಮಾತಾಡುತ್ತೆ ಅಂದರೆ ಲಿಟ್ರಲಿ ಮಾತಾಡೋ ಥರ ಅಲ್ಲ, ಸೌಂಡ್ಸು. ಸೊ ಆ ಒಂದು ಸೌಂಡ್ಸು ನಾವು ಅರ್ಥ ಮಾಡ್ಕೋಬೇಕು. ಈಗ ಚೈನಲ್ಲಿ ಸ್ಪ್ರೇ ಇಲ್ಲ ಅಂತಂದರೆ ಚೈನು ಒಂಥರ ಸೌಂಡ್ ಮಾಡುತ್ತೆ, ಚೈನು ಟೈಟ್ ಲೂಸ್ ಆಯಿತು ಅಂತಂದರೆ ಒಂಥರ ಸೌಂಡ್ ಮಾಡುತ್ತೆ, ಚೈನು ಟೈಟ್ ಮಾಡಿಸ್ಬೇಕು ಅಂದಾಗ ಒಂಥರ ಸೌಂಡ್ ಮಾಡುತ್ತೆ. ಆಮೇಲೆ ಇಂಜಿನ್ ಟಾಪ್ ಏಟ್ ಆಗಲಿ, ರಾಕಾಮ್ ಆಗಲಿ, ಇವೆಲ್ಲನೂ ಒಂದೊಂದು ಥರ ಸೌಂಡ್ ಮಾಡುತ್ತೆ. ಅದೇ ಮಾತಾಡೋದು ಅನ್ನೋದು ಬೈಕಿಂಗ್ ಟರ್ಮ್ಸಲ್ಲಿ ಗಾಡಿ ಮಾತಾಡುತ್ತೆ, I can listen my vehicle ಅಂತ ಅಂದರೆ ಅದು. ಸೊ ನಮ್ಗೆ ಗೊತ್ತಾಗಬೇಕು ಫಸ್ಟು ಎಲ್ಲಿ ವೈಬ್ರೇಷನ್ ಆಗ್ತಾಯಿದೆ, ಯಾವ ನಟ್ ಲೂಸ್ ಆಗಿದೆ, ಅದು ಪರ್ಟಿಕ್ಯುಲರ್ ಒಂದು ಸೌಂಡ್ ಮಾಡುತ್ತೆ. ಆ ಸೌಂಡ್ ಮಾಡಿದಾಗ ಗೊತ್ತಾಗಬೇಕು. ಸೊ ಆ ಫೀಲ್ ಎಂಜಾಯ್ ಮಾಡಬೇಕು ಅಂದರೆ ನೀವು ರಾಲ್ ಓಡಿಸ್ಲೇಬೇಕು ಫಸ್ಟು. ರಾ ಪವರಲ್ಲಿ ಓಡಿಸಿ ಒಂದು 25-30 ಸಾವಿರ ಹೊಸ ರೈಡರ್ಸ್ಗೆ ಹೇಳ್ತಾ ಇರೋದು, ಹೊಸದಾಗಿ ಗಾಡಿ ತೊಗೊತಾರಲ್ಲ, ಸೊ ಅವ್ರಿಗೆ ಹೇಳ್ತಾ ಇರೋದು, ರಾ ಆಗಿ ಫಸ್ಟ್ ಗಾಡಿ ಓಡಿಸಿ. ಅದಾದಮೇಲೆ ನೋಡಿ ನಿಮಗೆ ಒಂದು ಬೈಕಿಂಗಲ್ಲಿ ನಿಮ್ಗೆ ಅದೊಂದು ಡಿಫ್ರೆನ್ಸೇ ಬಂದ್ಬಿಡುತ್ತೆ ನಿಮಗೆ. ಸೊ ಆವಾಗ ಒಂಥರ ನಿಮಗೆ ಪ್ರತಿಯೊಂದು ಪ್ರಾಬ್ಲಮ್ ನಿಮ್ಮ ಗಾಡೀಲಿ ಬೇರೆಯವ್ರನ್ನ ಕೇಳೋ ಅವಶ್ಯಕತೆ ಇರೋಲ್ಲ, ನಿಮಗೆ ಐಡೆಂಟಿಫೈ ಆಗಿಬಿಡುತ್ತೆ, ಆ ಗಾಡೀಲಿ ಈ ಥರ ಪ್ರಾಬ್ಲಮ್ ಇದೆ, ಈಗ ಈ ಸೌಂಡ್ ಬಂತು ಅಂದರೆ ಈ ಥರ ಪ್ರಾಬ್ಲಮ್ ಇದೆ ಅಂತ ನಿಮಗೆ ಅರ್ಥ ಆಗಿಬಿಡುತ್ತೆ. ಸೊ ಇಷ್ಟೆಲ್ಲ ಬೋಧನೆ ಕೊಡ್ತಾ ಇದ್ದೀನಿ, ಸಾರಿ ಕೇಳಬೇಕು ನೀವು, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಇವಾಗ ಗ್ಯಾರೇಜ್ ಹತ್ರ ಹೋಗ್ತಾ ಇದ್ದೀನಿ. ಆಗಲೇ ಆಯಿಲು ಮತ್ತು ಇದೆಲ್ಲ ತಂದಿದ್ದೀನಿ, ಮತ್ತು ಬ್ರೇಕ್ ಪ್ಯಾಡ್ಸ್ ಕೂಡ ಪರ್ಫಾರ್ಮೆನ್ಸ್ ಬ್ರೇಕ್ ಪ್ಯಾಡ್ಸ್ ಹಾಕ್ತಾಯಿದ್ದೀನಿ, ಯಾವುದು ಅಂತಲೂ ತೋರಿಸ್ತೀನಿ ಬನ್ನಿ. ಯೂಶಲಿ ನಾನು ಬ್ರೇಕ್ ಪ್ಯಾಡ್ಸ್ ಎಲ್ಲ ನಾರ್ಮಲಾಗಿ ಬಜಾಜ್ದೇ ಹಾಕ್ತಾಯಿದ್ದಿದ್ದು, ಈಗ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಪರ್ಫಾರ್ಮೆನ್ಸ್ ಬ್ರೇಕ್ ಪ್ಯಾಡ್ಸ್ಗೆ ಅಪ್ಗ್ರೇಡ್ ಆಗ್ತಾಯಿದ್ದೀನಿ. ಸೊ ಬನ್ನಿ, ರಿಯಾಜ್ ಗ್ಯಾರೇಜ್ ಹತ್ರ ಹೋಗಿ ಇವತ್ತು ಫುಲ್ ಎಲ್ಲ ಚೇಂಜ್ ಮಾಡಿಸ್ಕೊಂಡು ಬರೋಣ. ಇದಾದಮೇಲೆ ನಾನು ಇನ್ನೂ ಫ್ಯೂಲ್ ಎಕ್ಸ್ ಹಾಕ್ಸ್ಬೇಕು, ಇನ್ನೂ ಬೇಜಾನ್ ಪ್ಲ್ಯಾನ್ಸ್ ಇದೆ, ಒಂಥರ Radhe 2.0 ಥರ.
ಓಕೆ, ಸೊ ಇವತ್ತು ಚೇಂಜ್ ಮಾಡಿಸ್ತಾರ ಐಟಮ್ ಎಲ್ಲ ಇಲ್ಲೇ ಇದೆ ನೋಡಿ. ಇಂಜಿನ್ ಆಯಿಲು 10W60 ತಂದಿದ್ದೀನಿ, ಮೋಟರ್ ಎಕ್ಸ್ದು. ಸೊ ಇದು ನಮ್ಮ ರೈಡರ್ಸ್ ಅರೇನಲ್ಲಿ ಸಿಗುತ್ತೆ. ಅದಾದಮೇಲೆ ಚೈನ್ ಸ್ಪ್ರಾಕೆಟು ರೋಲಾನ್ದು ಬ್ರಾಸು, ಇದು ಕೂಡ ನಮ್ಮ ರೈಡರ್ಸ್ ಅರೇನಲ್ಲೇ ಸಿಗುತ್ತೆ. ಅದಾದಮೇಲೆ ವೆಸ್ರಾದು ಪರ್ಫಾರ್ಮೆನ್ಸ್ ಬ್ರೇಕ್ ಪ್ಯಾಡ್ಸು, ಸೊ ಇದು ಕೂಡ ರೈಡರ್ಸ್ ಅರೇನಲ್ಲೇ ಸಿಗುತ್ತೆ. ಅದು ಬಿಟ್ಟು ಒಂದು ಆ್ಯಂಟಿ ವೈಬ್ರೇಟರ್ ತಂದಿದ್ದೀನಿ. ಸೊ ಹಳೆ ಆ್ಯಂಟಿ ವೈಬ್ರೇಟ್ರು ಸ್ವಲ್ಪ ಹೋಗ್ಬಿಟ್ಟಿದೆ, ಸೊ ಹೊಸದು ನಾನು ಇದು ತರಿಸಿದ್ದೆ ಒಂದು ಪ್ಯಾಕೆಟು. ಸೊ ಹಂಗೆ ಇನ್ನೂ ಮಿಕ್ಕಿರೋದಿದೆ, ಸೊ ಇದನ್ನೇ ಹಾಕಬೇಕು. ಮತ್ತು ಇದು ತಲೆ ಬಚ್ಕೊಳ. <laughs> ಓಕೆ, ಸೊ ಇಷ್ಟು ಚೇಂಜ್ ಮಾಡಿಸ್ತಾ ಇರೋದು.
ಸೊ ಈಗ ಸದ್ಯಕ್ಕೆ ಚೈನ್ನ ರೆಡಿ ಮಾಡ್ತಾ ಅಂದರೆ ಚೈನ್ ಹಾಕ್ತಾ ಇದ್ದಾರೆ. ಚೈನ್ ಹಾಕೋಕೆ ಏನಂತಂದರೆ ನಮ್ಮದು ಸೆಂಟ್ರ್ ಸ್ಟ್ಯಾಂಡು ಇಲ್ಲ, ಪ್ಲಸ್ ಇನ್ನೊಂದು ನಮ್ಮದು ಲಿಂಕ್ ಚೈನ್ ಅಲ್ಲ, ಫುಲ್ಲು ಇದು ಬರುತ್ತೆ, ಲಿಂಕೇ ಬರಲ್ಲ ನಮ್ಮದು ಚೈನಲ್ಲಿ. ಸೊ ಸ್ವಿಂಗಾಮು ತೆಗೆದು ಹಾಕ್ಬೇಕಾಗತ್ತೆ. ಸೊ ಬಜಾಜಲ್ಲಿ ಆ್ಯಕ್ಚುಲಿ ಡಾಮಿನಾರಲ್ಲಿ ಸೊ ಅದೊಂದು ಹಾಕ್ತಾ ಇದ್ದಾರೆ. ಅದಾದಮೇಲೆ ಇವೆಲ್ಲ ಮಾಡಿಸ್ಬಿಟ್ಟು ಟೈರ್ ಕೂಡ ಹಾಕ್ಸ್ಬೇಕು. ಟೈರು ಹೋಗ್ಬಿಟ್ಟಿದೆ ಎರಡೂ. ಸೊ ಟೈರು ಎನ್ಕ್ವೈರ್ ಮಾಡ್ತಾಯಿದ್ದೀನಿ. ಸೊ ಟೈರನ್ನು ಹಾಕ್ಸ್ಬಿಡ್ತೀನಿ ಇವತ್ತು. ಸೊ ಇವಾಗ ಸದ್ಯಕ್ಕೆ ಫಸ್ಟು ಚೈನ್ ಇದು ಮಾಡ್ತಾಯಿದ್ದಾರೆ. ಪ್ಲಸ್ ಅದ್ರ ಜೊತೆಗೆ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ ನಾನು ನಿಮಗೆ ಡಾಮಿನಾರು ನಮ್ಮದು ಆ ಒಂದು ಜರ್ಕಿಂಗ್ ಇದೆಯಲ್ಲ, ಸೊ ಅದು ಬರ್ತಾಯಿತ್ತು. ಥ್ರಾಟಲ್ ಬಾಡಿ ಎಲ್ಲ ಕ್ಲೀನ್ ಮಾಡಿ ಸರಿ ಹೋಗಿತ್ತು. ಬಟ್ ಆ್ಯಕ್ಚುಲಿ ನೋಡಿದ್ರೆ ಕಾಯಿಲ್ ಹೋಗಿದೆ. ಸೊ ಲಾಸ್ಟ್ ರೈಡಲ್ಲೂ ಹಂಗೆ ಆಗಿತ್ತು. ಸೊ ಕಾಯಿಲ್ ಹೋಗಿದೆ. ಸೊ ಆ ಕಾಯಿಲ್ನ ತರಿಸ್ಬೇಕೀಗ. ಸೊ ಅದಕ್ಕೆ ಕಾಯಿಲ್ ಬಿಸ್ತಾ ಇದ್ದಾರೆ, ನೋಡೋಣ. ಕಾಯಿಲ್ ಚೇಂಜ್ ಮಾಡಿದ್ಮೇಲೆ ಕರೆಕ್ಟಾಗಿ ಆಗುತ್ತಾ ಅಪ್ಡೇಟ್ ಕೊಡ್ತೀನಿ. ಸೊ ನೆಕ್ಸ್ಟು ನಿಮಗೆ ಯಾರಾದರೂ ಡಾಮಿನಾರಲ್ಲಿ ಆ ಥರ ಪ್ರಾಬ್ಲಮ್ ಫೇಸ್ ಆಯಿತು ಅಂತಂದರೆ ಗೊತ್ತಾಗುತ್ತೆ ಪ್ರಾಬ್ಲಮ್ ಎಲ್ಲಿದೆ ಅಂತ. ಆಟೋಲಾಗ್ ಡಿಸೈನ್ ಫೇರಿಂಗ್ ಹಾಕ್ತೀವಲ್ಲ, ಸೊ ಈ ಥರ ಸ್ಕ್ರ್ಯಾಚಸ್ ಆಗಿಬಿಡುತ್ತೆ ಫೇರಿಂಗ್ ಹಾಕಿದ್ರೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಈ ಥರ ಆ್ಯಂಟಿ ವೈಬ್ರೇಟರ್ ಬರುತ್ತೆ. ಸೊ ಇದನ್ನು ಇಲ್ಲಿ ಅಂಟಿಸ್ಬಿಟ್ಟು ಹಿಂಗೆ ಕಟ್ ಮಾಡಿ ನೀಟಾಗಿ ಅಂಟಿಸ್ಕೊಂಡು ಅದರ ಮೇಲೆ ಅದನ್ನು ಕೂರಿಸಿದ್ರೆ ಫೇರಿಂಗ್ನ ವೈಬ್ರೇಷನ್ ಬರೋಲ್ಲ, ಈ ಥರ ಸ್ಕ್ರ್ಯಾಚಸ್ಸು ಆಗಲ್ಲ. ಸೊ ಇದು ನೀವು ಯಾರಾದರೂ ಹೊಸೊಬ್ಬರು ಹಾಕ್ಸ್ತಾ ಇದ್ದರೆ ಫೇರಿಂಗು, ಸೊ ಅವ್ರಿಗೆ ಅನುಕೂಲ ಆಗುತ್ತೆ. ನೋಡಿ, ಈ ಥರ ಆ್ಯಂಟಿ ವೈಬ್ರೇಟರ್ಸ್ ತೊಗೊಂಬಿಟ್ರೆ ಸಿಗುತ್ತೆ. ಸೊ ಈ ಆ್ಯಂಟಿ ವೈಬ್ರೇಟರ್ಸ್ ಬಂದ್ಬಿಟ್ಟು ನಿಮಗೆ ಅಮೆಝಾನಲ್ಲೆಲ್ಲ ಸಿಗುತ್ತೆ. ನೋಡಿ, 500 ರೂಪಾಯಿ ಇದೆ, ಬಟ್ ನಾನು 300 ರೂಪಾಯಿ ಕೊಟ್ಟಿದ್ದು. ಈ ಥರ ಒಂದು 100 ಪೀಸ್ ಬರುತ್ತೆ ಈ ಥರ. ಸೊ ಎಲ್ಲಿ ಬೇಕೋ ಯೂಸ್ ಮಾಡ್ಕೋಬೋದು. ಗಾಡಿ ಎಲ್ಲೆಲ್ಲಿ ವೈಬ್ರೇಷನ್ ಬರ್ತಾಯಿದೆ ಅಲ್ಲೆಲ್ಲ ಯೂಸ್ ಮಾಡ್ಕೋಬೋದು. ಸೊ ಇದೇ Ignition coil, ಅಲ್ಲೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ.
ಅಲ್ಲೊಂದು ಬರುತ್ತೆ, ಇಲ್ಲೊಂದು ಬರುತ್ತೆ.
ಸೊ ಇದು ಮೋಸ್ಟ್ಲಿ ಹೋಗಿರ್ಬೋದು ಅಂತ ಈಗ ನಮ್ಮ ಡೌಟು. ಅದಕ್ಕೆ ಅದನ್ನು ತೆಗೆದ್ಬಿಟ್ಟು ಹೊಸದು ತಂದು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಇನ್ನು ಹೊಸದು ತಂದಮೇಲೆ ಹೊಸದೇ ಹಾಕ್ಸ್ಬಿಡೋದು ಬೆಸ್ಟು. ಸೊ ಹಿಂಗೆ ನಮಗೆ ನಮ್ಮ ರಿಯಾಜ್ ಗ್ಯಾರೇಜು ಬಂದ್ಬಿಟ್ಟು 2009ಇಂದ ಬರ್ತಾಯಿದ್ದೀನಿ. ಇದೊಂಥರ ಎರಡನೇ ಸ್ಕೂಲ್ ಇದ್ದಂಗೆ ನಮಗೆ. ಕರೆಕ್ಟಾಗಿ ಕಾಲೇಜ್ನಲ್ಲಿ ಪಾಸ್ಔಟ್ ಆಗಿದ್ದು 2008, 2009 ಇಲ್ಲಿ ಅಡ್ಮಿಷನ್ ಅದೇ ಕ್ವಿಕ್ ಬೈಕ್ಸ್ಗೆ. ಅದಕ್ಕೆ ಮುಂಚೆ ಬೇರೆ ಕಡೆ ಮಾಡಿಸ್ತಾ ಇದ್ದೆ. ಇಲ್ಲಿ ಒಂದ್ಸರಿ ಕ್ವಿಕ್ ಬೈಕ್ಸ್ ಬಂದಮೇಲೆ ಆವತ್ತಿಂದ ಇವತ್ತವರೆಗೂ ಹೋಗೇ ಇಲ್ಲ ಬೇರೆ ಕಡೆ. ಅಲ್ಲೋಡ ಆರ ನೋಡೋದು ಬೇಕು ಬೇಕು ಅಂತ ಎಲ್ಲ ಮುಖ ತೋರ್ಸೋ ನಿಂದು ನೋಡ್ತಾರಲ್ಲ, ಬೇಕು ಬೇಕು ಅಂತ ಆರ ನೋಡೋದು ನಾನು ವಿಡಿಯೋ ಮಾಡೋವಾಗ. ಅವನು ಆ ಸ್ಪ್ರೇ ಹೊಡಿಯೋದು ಎಲ್ಲ, ಅವನು ಹೊರಟೋದು, ಅವನು ಆಚೆ ಎಲ್ಲ ಹೋದ. ಓಕೆ, ಸೊ ಇವಾಗ ಆಯಿಲು ಚೇಂಜ್ ಮಾಡಿಸ್ಬೇಕು. ಸೊ ಆಯಿಲ್ ಚೇಂಜ್ ಮಾಡಿಸೋವಾಗ ಅದೊಂದು ಗಮನ ಇಟ್ಕೊಳ್ಳಿ, ಆಯಿಲ್ ಆಚೆ ತೆಗಿತೀರಲ್ಲ ಅದು ಎಷ್ಟು ml ಇದೆ ಅಂತಲೂ ಒಂದ್ಸರಿ ಚೆಕ್ ಮಾಡೋದು ಒಳ್ಳೇದು. ಯಾಕಂದರೆ ಇಂಜಿನಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಆಯಿಲ್ ಕಮ್ಮಿ ಇದ್ದರೆ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಸೊ ಅದನ್ನು ಹೇಳ್ತೀನಿ ತಡೀರಿ ಆಮೇಲೆ. ನೀಟಾಗಿ ಸ್ವಿಂಗಮ್ ತೆಗಿತಾವ್ರೆ ನೋಡಿ. ಏ ಆ ಕಡೆ ಇದು ಹುಷಾರು, ಬ್ರೇಕ್ ಇದೆ. ಸಾಕು, ಫುಲ್ ತೆಗಿಬೇಡ, ಅಲ್ಲೇ ಇರಲಿ. ಹಾಂ ತೆಗಿ, ಓಕೆ ಓಕೆ ತೆಗಿ ತೆಗಿ.
ಓಕೆ, ಸೊ ಫೈನಲಿ ರಾಧೆಗೆ ಹೊಸ ಚೈನ್ ಹಾಕಾಯಿತು, ಗೋಲ್ಡ್ ಚೈನ್. ಈಗ ಸದ್ಯಕ್ಕೆ ವೈಟ್ ಗ್ರೀಸ್ ಹಾಕಿದ್ದಾರೆ, ಅದು ಗೊತ್ತಾಗ್ತಲ್ಲ, ಅದು ಬ್ರಾಸ್ ಕಲರು. ಸೊ ಅದು ಗೋಲ್ಡಾಗಿ ಇರುತ್ತೆ, ಕಾಣಿಸುತ್ತೆ, ಸಾರಿ ಗೋಲ್ಡಾಗಿ ಕಾಣಿಸುತ್ತೆ. ಆಯ್ತಾನಪ್ಪ ಚೈನ್ ಎಲ್ಲ? ನೋಡಿ ನಮ್ಮ ಮುದಾಸಿರು ಇವಾಗ ಇಷ್ಟು ದಿನ ರಿಯಾಸ್ ಇದ್ದ ನಮಗೆ ಚೀಫ್ ಟೆಕ್ನಿಷಿಯನ್ನು, ಈಗ ನಮ್ಮ ಮುದಾಸಿರು ಚೀಫ್ ಟೆಕ್ನಿಷಿಯನ್ನು. ಸೊ ಹಂಗೆ ಓ 2 ಗಂಟೆ ಆಯಿತಾ, ಇನ್ನು ಊಟಕ್ಕೆ ಇನ್ನು ಆಚೆ ಕಳಿಸ್ತಾರೆ ನಮ್ಮನ್ನು.
ಊಟದ ಟೈಮ್ ಸರ್ ಇವಾಗ.
ಓಕೆ, ಸೊ ಇವಾಗ ಕಾಯಿಲು ಸ್ಟಾಕ್ ಇದೆಯಂತೆ, ಸೊ ಅದು ತರಿಸ್ತಾ ಇದ್ದೀನಿ. ಗೇರ್ ಲಿವರ್ ರಾಡು ಬೇಡ ಈಗ ಸದ್ಯಕ್ಕೆ, ಇದೇ ಯೂಸ್ ಮಾಡಿ, ಆಮೇಲೆ ಯಾವಾಗ ಚೇಂಜ್ ಮಾಡೋಣ ಅಂತಂದರು. ಫುಲ್ ಕಂಪ್ಲೀಟ್ ಹಾಳಾದಾಗ ಚೇಂಜ್ ಮಾಡೋಣ, ಅಲ್ಲಿವರೆಗೂ ಏನು ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ ಅಂದರು. ಓಕೆ, ಅದು ಇವಾಗ ಚೇಂಜ್ ಮಾಡ್ತಾ ಇಲ್ಲ. ಸೊ ಬ್ಯಾಶ್ ಪ್ಲೇಟ್ ಕೂಡ ಹಾಕ್ಸ್ಬೇಕು ಸದ್ಯಕ್ಕೆ, ಇವಾಗ ಇದರಲ್ಲೇ ಓಡಿಸ್ತಾ ಇರ್ತೀನಿ. ನಾಳೆ ನಾಡ್ದು ಟೈಮ್ ಸಿಕ್ಕಿದಾಗ ಬ್ಯಾಶ್ ಪ್ಲೇಟು ಮತ್ತು ಟೈರ್ ಎರಡೂ ಚೇಂಜ್ ಮಾಡಿಸ್ಬಿಡ್ತೇನೆ. ಆಯಿಲೊಂದು ಚೇಂಜ್ ಮಾಡಬೇಕು. ಆಮೇಲೆ ಇನ್ನೇನಪ್ಪ, ಬ್ರೇಕ್ ಪ್ಯಾಡ್ಸ್ ಹಾಕಬೇಕಾಗಿತ್ತು.
ಆಯ್ತಲ್ಲ ಸರ್, ಅದೇನು ಹಿಂಗೆ ಆಗ್ಬೋದಲ್ಲ ಆರಾಮ್.
ಹಾಂ, okay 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 okay. So brake pads rear change ಆಯಿತು. ಇಲ್ಲಿ ನೋಡಿ, ಇಲ್ಲಿದೆ ಹಳೆ ಬ್ರೇಕ್ ಪ್ಯಾಡ್ಸು. ಅದು ಮೊನ್ನೆ ತಾನೇ ಹಾಕ್ಸಿದ್ದೆ, ಸೊ ಏನು ಅಷ್ಟೊಂದು ಇದಾಗಿರಲಿಲ್ಲ. ಈಗ ಸೆರಾಮಿಕ್ ಹಾಕ್ಸಿದ್ದೀನಿ, ceramic high performance ceramic pads. So ಇದು ಬಂದ್ಬಿಟ್ಟು ನಿಮಗೆ ಒಂದು ಸೆಟ್ ಬಂದ್ಬಿಟ್ಟು 1300 ರೂಪಾಯಿ ಆಗುತ್ತೆ. ಸೊ ಇದು ನಾನು ತೊಗೊಂಡಿದ್ದು ರೈಡರ್ಸ್ ಅರೇನಲ್ಲಿ. ನಿಮ್ಗೇನಾದರೂ ಬೇಕಾದರೆ ಆನ್ಲೈನಲ್ಲೂ ಆರ್ಡ್ರ್ ಮಾಡ್ಕೋಬೋದು, ridersarena.com. ಇಲ್ಲ ಅಂತಂದರೆ ಅವ್ರ ಸ್ಟೋರ್ಗೂ ವಿಸಿಟ್ ಮಾಡಿ ತೊಗೋಬೋದು. ಸೊ ನೋಡೋಣ ಇದ್ರಲ್ಲಿ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ ಚೆಕ್ ಮಾಡ್ತೀನಿ. ಯಾಕಂದರೆ ಆ್ಯಕ್ಚುಲಿ ಡಾಮಿನಾರಲ್ಲಿ ಸ್ವಲ್ಪ ಬ್ರೇಕು ನನಗೆ ಸ್ಯಾಟಿಸ್ಫೈ ಆಗಿಲ್ಲ ತುಂಬ ದಿನದಿಂದ. ಅದು ಅವತ್ತು ನಾನು ಲಾಸ್ಟು ಒಂದು ವೀಡಿಯೋ ಮಾಡಿದ್ದೆ, ಅವಾಗೂ ಹೇಳಿದ್ದೆ ನಾನು. ಸೊ ನನಗೆ ಬ್ರೇಕ್ಸ್ ಸ್ವಲ್ಪ ಯಾಕೋ ಅದು ಸರಿ ಹೋಗ್ತಾ ಇಲ್ಲ, ಅದು ಅಷ್ಟು ನನಗೆ ಬೇಕಾದಷ್ಟು ಬ್ರೇಕ್ ಸಿಗ್ತಾ ಇಲ್ಲ ಅಂತ ಒಂದು ಸರಿ ಹೇಳಿದ್ದೆ. ಸೊ ನೋಡೋಣ, ಇದು ಬ್ರೇಕ್ ಪ್ಯಾಡ್ಸನ್ನು ಚೇಂಜ್ ಮಾಡಿ ಇದರಲ್ಲಿ ಏನಾದರೂ ನನಗೆ ಆ ಡಿಫ್ರೆನ್ಸ್ ಗೊತ್ತಾಯಿತು ಅಂತಂದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೀವು ನೆಕ್ಸ್ಟ್ ಏನಾರ ಹಾಕ್ಸಂಗಿದ್ರೆ, ಅಪ್ಗ್ರೇಡ್ ಮಾಡ್ಕೊಳಂಗಿದ್ರೆ ನಿಮಗೆ ಒಳ್ಳೇದಾಗುತ್ತೆ. ಸೊ Ignition coil ಬಂದಿದೆ ನೋಡಿ, ಇದೇ Ignition coil. ಅಲ್ಲಿ ಹೇಳೋದ್ನಲ್ಲ ಇದು ಹೋಗಿದೆ ಅಂತ ಇಲ್ಲಿ. ಸೊ ಅದೇ, ಸೊ ಒಂದೇ ತರಿಸಿದ್ಯಾ? ಎರಡಾ? ಓಕೆ ಓಕೆ, ಎರಡಿದೆ, ಅಲ್ಲೊಂದಿದೆ ಇಲ್ಲೊಂದಿದೆ. ಸೊ ಇದೆರಡು ಹಾಕಿದ್ರೆ ಹೋಗುತ್ತೆ. Bajaj genuine, Bajaj auto. Okay, ಹಾಕ್ಬಿಟ್ಟು ಟ್ರೈ ಮಾಡೋಣ ಆ ಜರ್ಕಿನೆಸ್ ಹೋಗುತ್ತಾ ಅಂತ. ಯಾಕಂದರೆ ಇದೆಲ್ಲ ಕ್ಲೀನ್ ಮಾಡಾಯಿತು, ಏನೋ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಾಯಿತು, ಪೆಟ್ರೋಲ್ ಫಿಲ್ಟ್ರು ಚೇಂಜ್ ಮಾಡಾಯಿತು, ಎಲ್ಲ ಥರ ಮಾಡಿಬಿಟ್ಟಿದ್ದೀನಿ. ಈಗ ಲಾಸ್ಟ್ ಆಪ್ಷನ್ನು ಇದು Ignition coil. ನೋಡಿ, ನಾನು ಏನಾರ ವೀಡಿಯೋ ಸ್ಟಾರ್ಟ್ ಮಾಡಿದಾಗೆ ಪಸ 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 ಅಂತ ಸೌಂಡು. ಹಾಂ, ಪಾಪ ನಮ್ಮ ಸಬ್ಸ್ಕ್ರೈಬರು ಇದಾಗ್ತಾರೆ, ನನ್ನ ಗಾಡಿನೇ ಮಾಡೋದಾದ್ರೆ ಸೌಂಡ್ ಪಾಪ ಅವ್ರು ಕೇಳ್ತಾರೆ, ಅಣ್ಣ ಹಿಂದೆ ಬ್ಯಾಕ್ಗ್ರೌಂಡ್ ನಾಯ್ಸ್ ಜಾಸ್ತಿ ಇದೆ ಅಣ್ಣ ಅಂತ. ನಾನು ಏನು ಮಾಡಲಿ ಹೇಳು? ಹಾಂ, ಓಕೆ. ಸೊ ಅದೊಂದು ಟ್ರೈ ಮಾಡ್ತೀನಿ. ಅದು ಟ್ರೈ ಮಾಡಿದ್ರೆ ಸೊ ನೆಕ್ಸ್ಟ್ ಏನಾದರೂ ನಿಮ್ಗೆ ಏನಾದರೂ ಆ ಥರ ಅನಿಸ್ತು ಜರ್ಕಿನೆಸ್ ಅಂತಂದರೆ ಕಾಯಿಲ್ ಒಂದ್ಸರಿ ಚೆಕ್ ಮಾಡ್ಕೊಳೋದು ಒಳ್ಳೆಯದು. ಸೊ ಟೆಸ್ಟ್ ಮಾಡೋಣ, ನೆಕ್ಸ್ಟ್ ವೀಡಿಯೋಗಳು ಬರ್ತಾ ವೀಡಿಯೋಗಳೆಲ್ಲ ಹೇಳ್ತಾ ಇರ್ತೇನೆಲ್ಲ.
ಇವಾಗ ಏನು ಮಾಡಿದ್ದೀವಿ ಅಂದರೆ, ನಾನು ಬ್ರೇಕ್ ಪ್ಯಾಡ್ಸು ಮಿಸ್ಮ್ಯಾಚ್ ತಂದುಬಿಟ್ಟಿದ್ದೀನಿ, ಯಾವುದೋ ಬೇರೆ ತಂದುಬಿಟ್ಟಿದ್ದೀನಿ, ಬೇರೆ ಪಾರ್ಟ್ ನಂಬರು. ಸೊ ಅದಕ್ಕೆ ಏನು ಮಾಡಿದೆ, ಈಗ ಸದ್ಯಕ್ಕೆ ಬಜಾಜೇ ತರಿಸಿದ್ದೀನಿ, ಇದರಲ್ಲೇ ಹಾಕ್ತೀನಿ. ಇದನ್ನ ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಕೊಂಡು ನೆಕ್ಸ್ಟ್ ಟೈಮ್ ಬೇಕಾದ್ರೆ ಫ್ರಂಟಿದು ಚೇಂಜ್ ಮಾಡ್ಸೋಣ, ಇಲ್ಲಾಂತಂದರೆ ಇದು ಓವರ್ ಔಟ್ ಆದಮೇಲೆ ಚೇಂಜ್ ಮಾಡ್ಸೋಣ ಅಂತಿದ್ದೀನಿ. ಈಗ ಸದ್ಯಕ್ಕೆ ಈಗ ತಗ್ಸ್ಬಿಟ್ಟಿದ್ದೀನಲ್ಲ, ಸೊ ಅದಕ್ಕೆ ಬಜಾಜ್ದೇ ತರಿಸ್ಬಿಟ್ಟೆ. ಓಕೆ, ಸೊ ಇವಾಗ ಕಾಯಿಲ್ನ ಹಳೇದನ್ನ ಬಿಚ್ಬಿಟ್ಟು ಹೊಸದು ಹಾಕಿಸ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಸೆಂಟರಲ್ಲಿ ಇರೋವಂಥ ಸ್ಪಾರ್ಕ್ ಪ್ಲಗ್ಗೆ ಪವರ್ ಜನ್ರೇಟ್ ಮಾಡೋದು. ಮತ್ತು ಇನ್ನು ಲೆಫ್ಟ್ ಸೈಡಲ್ಲಿ ಇರುತ್ತಲ್ಲ, ಈ ಸೈಡಲ್ಲಿ ಇದಿದೆಯಲ್ಲ, ಇದು ಬಂದ್ಬಿಟ್ಟು ಇನ್ನೂ ಎರಡು ಸ್ಪಾರ್ಕ್ ಪ್ಲಗ್ ಇದೆಯಲ್ಲ, ಲೆಫ್ಟಲ್ಲಿ ಒಂದು ರೈಟಲ್ಲಿ ಒಂದು, ಆ ಸ್ಪಾರ್ಕ್ ಪ್ಲಗ್ಗೆ ಇದು Ignition coil. ಸೊ ಇದರಲ್ಲಿ ನಮ್ಮ ಗಾಡೀಲಿ 3 ಸ್ಪಾರ್ಕ್ ಪ್ಲಗ್ ಬರುತ್ತೆ ಡಾಮಿನಾರಲ್ಲಿ. ಸೊ ಈಗ ಆಯಿಲ್ ಚೇಂಜ್ ಮಾಡಾಯಿತು. 1600 ml oil ಹಾಕಿ ಬಿಟ್ಟಿದ್ದೀವಿ. ಈಗ ಪವರ್ ಸಿಂಥೆಟಿಕ್ 10W60 ಹಾಕಿದ್ದೀನಿ ಈ ಸರಿ, ನೋಡೋಣ. ಸೊ ನೋಡಿ, ಈ ಜಾಗಕ್ಕೆ ಆ್ಯಂಟಿ ವೈಬ್ರೇಟರ್ ಹಾಕಿದ್ದೀನಿ. ಸೊ ಆ್ಯಕ್ಚುಲಿ ಅದು ದೊಡ್ಡದು ಬರುತ್ತೆ, ನಾನು ಕಟ್ ಮಾಡಿಬಿಟ್ಟು ನೋಡಿ ಬ್ಲ್ಯಾಕ್ ವೈಟ್ ಎರಡು ಬರುತ್ತೆ, ಅದ್ರ ಮೇಲೆ ಹಿಂಗಿರುತ್ತೆ ಇಷ್ಟು ದಪ್ಪ. ಸೊ ಅಷ್ಟು ದಪ್ಪ ಬೇಕಾಗಿರಲ್ಲ, ಅದಕ್ಕೆ ಮಧ್ಯದ ಕಟ್ ಮಾಡಿಬಿಟ್ಟು ನೀಟಾಗಿ ಕೂರಿಸ್ತಾ ಇದ್ದೀವಿ. ಸೊ ಇದು ಇದ್ರ ವೈಬ್ರೇಷನ್ಸ್ ಬರಲ್ಲ. ಮುಂದೆ ಸರ್ ಇದೊಂದು ವೈಟ್ದು ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಡೋದು. ಹಾಂ, ಹಂಗೆ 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 ಹಾಂ ಹಂಗೆ ನೋಡಿ, ಇಲ್ಲೂ ಒಂದು ಆ್ಯಂಟಿ ಎಲ್ಲ ತೋರಿಸಿಲ್ಲ, ಇಲ್ಲೊಂದು ಆ್ಯಂಟಿ ವೈಬ್ರೇಟರ್ ಹಾಕಿದ್ದೀನಿ ನೋಡಿ, ಮುಂಚೆನೇ ಹಾಕಿದ್ದೆ ಇದು, ಈಗ ಇಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಇದು ಹಿಂಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಸ್ವಲ್ಪ ಈ ಕಡೆಯಿಂದ ಸಹ ಕಾಣಿಸುತ್ತೆ, ಪರವಾಗಿಲ್ಲ, ವೈಬ್ರೇಷನ್ ಬಂದಿಲ್ಲ ಅಂದರೆ ಸಾಕು.
ಓಕೆ, ಸೊ ಫೈನಲಿ ಎಲ್ಲ ರೆಡಿ ಆಯಿತು. ಇವತ್ತು ಒಂದು ಕೆಲಸ ಆಗಲಿಲ್ಲ, ಅದ್ಯಾವುದು ಅಂತಂದರೆ ಒಂದು ಬ್ರೇಕ್ ಪ್ಯಾಡು, ಸಾರಿ ಎರಡು ಕೆಲಸ ಆಗಲಿಲ್ಲ. ಒಂದು ಬ್ರೇಕ್ ಪ್ಯಾಡ್ಸ್ ಮುಂದೆದು ಮಿಸ್ಮ್ಯಾಚ್ ಆಗಿಬಿಟ್ಟಿತ್ತು, ಇನ್ನೊಂದು ಗೇರ್ ಲಿವರ್ ರಾಡ್ ಇದೆಯಲ್ಲ, ಸೊ ಅದೊಂದು ಚೇಂಜ್ ಮಾಡಿಸಿಲ್ಲ. ಅದು ಪರವಾಗಿಲ್ಲ ಸರ್, ಇನ್ನೂ ಓಡಿಸಿ ಬರುತ್ತೆ, ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ, ಇನ್ನೊಂದು 2-3 ಸರ್ವಿಸ್ ಆದಮೇಲೆ ಅಥವಾ ನೆಕ್ಸ್ಟ್ ಸರ್ವೀಸಲ್ಲಿ ಚೇಂಜ್ ಮಾಡೋಣ ಅಂದರು. ಓಕೆ, ದುಡ್ಡು ಮಿಕ್ಕಂಗಿದ್ರೆ ನಾವು ಬೇಡ ಅಂತೀವ. <laughs> ಸೊ ಸರಿ ಅಂದ್ಬಿಟ್ಟು ಈಗ ಮುಗಿಸ್ಕೊಂಡಿದ್ದೇನಪ್ಪ. ಈಗ ತಾನೇ ವಾಶ್ ಮಾಡಿಸ್ಕೊಂಬಂದಿದ್ದೀನಿ, ಇಲ್ಲೆಲ್ಲ ನೀರೈತೆ. ಸೊ ಈಗ ತಾನೇ ಮುಗಿಸ್ಕೊಂಡು ಹೊರಟಿದ್ದೀನಿ ಮನೆಗೆ. ಸೊ ಆಯಿಲ್ ಚೇಂಜ್ ಆಯಿತು, ಚೈನ್ ಸ್ಪ್ರಾಕೆಟ್ ಆಯಿತು, ಹಿಂದೆಗಡೆ ಬ್ರೇಕ್ ಪ್ಯಾಡು ಸೆರಾಮಿಕ್ದು ಆಯಿತು, ವೆಸ್ರಾದು. ಸೊ ನೆಕ್ಸ್ಟ್ ಏನಿದ್ರು ಇನ್ನು ಒಂದು ಫ್ಯೂಲೆಕ್ಸ್ ಒಂದು ಹಾಕ್ಸ್ಬೇಕು. ಪವರ್ಟ್ರಾನಿಕ್ಸ್ ಹಾಕ್ಸೋದಾ ಬೇಡವಾ ಅಂತ ನೋಡ್ತಾ ಇದ್ದೀನಿ, ಯಾಕಂದರೆ ನನಗೆ ಅಷ್ಟು ಐಡಿಯಾ ಇಲ್ಲ, ನಾನು ಇದುವರೆಗೂ ಪವರ್ಟ್ರಾನಿಕ್ಸ್ ಹಾಕ್ಸಿಲ್ಲ. ನೋಡೋಣ, ನಿಮಗೆ ನೀವು ಯಾರನ್ನ ಹಾಕ್ಸಿದ್ರೆ ಪವರ್ಟ್ರಾನಿಕ್ಸಿಂದ ನಿಮ್ಗೆ ಏನಾದರೂ ಡಿಫ್ರೆನ್ಸ್ ಕಾಣಿಸ್ತಾ ಇದೆಯಾ, ಸೊ ಅದರಿಂದ ವರ್ತಿದೆ ಅದನ್ನು ಹಾಕ್ಸೋದು ಅಂತಿದೆಯಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ, ಆದರೆ ಅದನ್ನು ಹಾಕ್ಸ್ತೀನಿ, ಇಲ್ಲಾಂತಂದರೆ ಬರೀ ಒಂದು ಫ್ಯೂಲೆಕ್ಸ್ ಒಂದು ಹಾಕ್ಸ್ಬಿಟ್ಟು ಇದಾಕ್ಸೋಣ ಅಂತಿದ್ದೀನಿ ನಾನು. ಏನು CCTV ಅಂತಲೇ ಬರುತ್ತೆ ಬಾಯಿಗೆ. ಇದು ಡ್ಯಾಶ್ ಕ್ಯಾಮು, ಸಾರಿ ಡ್ಯಾಶ್ ಕ್ಯಾಮ್ ಹಾಕ್ಸ್ಬೇಕು ಅಂತಿದ್ದೀನಿ ಒಂದು. ಸೊ ಅದು ತುಂಬ ದಿನದಿಂದ ಅನ್ಕೊತಾ ಇದೆ ಒಂದು ಡ್ಯಾಶ್ ಕ್ಯಾಮ್ ಹಾಕ್ಸೋಣ ಅಂತ. ಯಾಕಂದರೆ ನನ್ನ ಹತ್ರ ಸೆಕೆಂಡ್ರಿ ಮೊಬೈಲು ಹೋಗ್ಬಿಟ್ಟಿದೆ, ಈಗ ಅದನ್ನು ತೊಗೊಳಕ್ಕಾಗಲ್ಲ ಈಗ ಮತ್ತೆ. ಆಮೇಲೆ ಸುಮ್ಮನೆ ಯಾವಾಗೂ ಸೆಕೆಂಡ್ರಿ ಮೊಬೈಲ್ಗೆ ಅದಕ್ಕೆ ಚಾರ್ಜಿಂಗ್ ಹಾಕು, ಅದು ಇದು ಪ್ರಾಬ್ಲಮ್ಗಳು, ಸುಮ್ಮನೆ ಬೇಡ. ಒಂದು ಇದು ಡ್ಯಾಶ್ ಕ್ಯಾಮು ವಿತ್ ಮಾನಿಟ್ರ್, ಇದು ನ್ಯಾವಿಗೇಷನ್ ಮಾನಿಟ್ರದೊಂದು ಹಾಕ್ಸ್ಬಿಟ್ರೆ ನಿಮಗೆ ನ್ಯಾವಿಗೇಷನ್ಗೂ ಆಗುತ್ತೆ ಮತ್ತು ರೆಕಾರ್ಡಿಂಗು ಆಗ್ತಾ ಇರುತ್ತೆ. ಯಾವತ್ತಾದರೂ ನಾವು ಎಲ್ಲಾದರೂ ರೈಡ್ಗೆ ಹೋಗೋವಾಗ in case camera any time ನಾವು ಆಫ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅಟ್ಲೀಸ್ಟು ಒಂದು ಡ್ಯಾಶ್ ಕ್ಯಾಮಲ್ಲಿ ರೆಕಾರ್ಡ್ ಆಗಿರುತ್ತೆ. ಯಾವುದೋ ಒಂದು ಸೀನ್ ಬೇಕಾಗಿತ್ತು. ಇವಾಗ ನೋಡಿ ಎಲ್ಲ ಒಂದು ಬಂಡೀಪುರ ಫಾರೆಸ್ಟಲ್ಲಿ ಹೋಗ್ತಾ ಇದೀವಿ ಅಂದ್ಕೊಳ್ಳಿ, ಜಿಂಕೆ ಎಗರ್ಕೊಂಡು ಹೋಯ್ತು, ಆ ಟೈಮಲ್ಲಿ ಕರೆಕ್ಟಾಗಿ ಕ್ಯಾಮ್ರಾ ಆನ್ ಮಾಡೋಕ್ಕಾಗಲ್ಲ ಅಂತ ಕೆಲವೊಂದು ಇನ್ಸಿಡೆಂಟ್ಸ್ಗಳು ಬೇಕಾಗುತ್ತೆ. ಪ್ಲಸ್ಸು ನಿಮಗೆ ಏನಾದರೂ ಎಮರ್ಜೆನ್ಸಿ ಟೈಮಲ್ಲಿ ಆ ಒಂದು ಫುಟೇಜಸ್ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅದೊಂದು ಅಡ್ವಾಂಟೇಜ್ ಅಂದ್ಬಿಟ್ಟು ಹಾಕ್ಸೋಣ ಅಂದ್ಕೊಂಡಿದ್ದೆ. ಬಟ್ ನೋಡೋಣ, ಫಸ್ಟು ಇವಾಗ ಅಪ್ಗ್ರೇಡೇಷನ್ ಮುಗಿಸ್ಬಿಡ್ತೀನಿ, ಅದಾದಮೇಲೆ ಅದಕ್ಕೆ ಹೋಗ್ತೀನಿ. ಫಸ್ಟು ಇವಾಗ ನೆಕ್ಸ್ಟ್ ಟಾರ್ಗೆಟ್ ಇರೋದೊಂದು ಫ್ಯೂಲೆಕ್ಸು ಮತ್ತು ಟಯರ್ಸು, ಹಿಂದೆ ಮುಂದೆ ಎರಡೂ MRF ರೆವ್ಸ್ ಡಿನೇ ಹಾಕ್ಸೋದು ನಾನು ಯಾವಾಗೂ ತುಂಬ ಸರಿ ಅದನ್ನೇ ಹಾಕ್ಸಿರೋದು. ನೋಡೋಣ ಈ ಸರಿ ಚೇಂಜ್ ಮಾಡಬೇಕಾ ನೋಡ್ತಾ ಇದ್ದೀನಿ, ಚೇಂಜ್ ಆದರೆ ಸೆಟ್ ಆಗುತ್ತಾ ಅದು ನೋಡ್ತಾ ಇದ್ದೀನಿ. ನೋಡೋಣ, ಹೆಂಗೋ ಒಂದು ಮಾಡಿ ಯಾವುದೋ ಒಂದು ಟೈರ್ ಹಾಕ್ಸೋಣ ಅಂತ ಇದ್ದೀನಿ. ಓಕೆ, ಸೊ ನೋಡಿದ್ರಲ್ಲ ಇವತ್ತಿನ ವೀಡಿಯೋ. ಸೊ ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಪ್ಲಸ್ ನಿಮಗೂ ಇನ್ನೂ ಏನೋ ಕನ್ಫ್ಯೂಷನ್ ಇತ್ತು ಅಂದರೆ ಡಾಮಿನಾರ್ ಸರ್ವೀಸಿಂಗಲ್ಲಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಯೂಶ್ವಲಿ ನನ್ನ ವೀಡಿಯೋನ ನೀವು ಫಾಲೋ ಮಾಡಿದ್ರೆ ಸಾಕು, ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವ್ಯಾವ ಥರ ನಾನು ಸರ್ವೀಸ್ ಮಾಡಿಸ್ತೀನಿ, ನೀವು ಯಾವ್ಯಾವ ಥರ ನೋಡ್ಕೋಬೋದು, ಯಾವ್ಯಾವ ಐಟಮ್ಸ್ನ ಚೇಂಜ್ ಮಾಡಿಸ್ಬೋದು ಅಂತ. ಇವತ್ತು ಸದ್ಯಕ್ಕೆ ಇದು ಚೇಂಜ್ ಮಾಡಿಸಿದ್ದೀನಿ, ಅದನ್ನು ಹೇಳೋದು ಮರ್ತೋದೆ. Ignition coil ಚೇಂಜ್ ಮಾಡಿಸಿದ್ದೀನಿ, ಹಳೇದನ್ನು ಎತ್ಕೊಂಡ್ ಬಂದಿದ್ದೀನಿ ಯಾವುದಕ್ಕೂ ಇರಲಿ ಸೇಫ್ಟಿಗೆ ಅಂತ, ಅದು ವರ್ಕಿಂಗಲ್ಲೇ ಇದೆ. ನೋಡೋಣ ಇದು ಇವಾಗ ಹೆಂಗಿದೆ ಅಂತ. ಲ್ಯಾಗ್ ಏನು ಅಷ್ಟೊಂದು ಹೊಡಿತಾ ಇಲ್ಲ ಇವಾಗ, ಬಟ್ ಮೊನ್ನೆನೂ ಹಂಗೆ ಆಯಿತು, ಲ್ಯಾಗ್ ಹೊಡಿತಾ ಇರಲಿಲ್ಲ. ಬಟ್ ಯಾವುದೋ ಒಂದು ರೈಡ್ಗೆ ಹೋದಾಗ, ಮುಳಬಾಗ್ಲು ರೈಡ್ಗೆ ಹೋದಾಗ ಅಲ್ಲಿ ಸ್ವಲ್ಪ ಲ್ಯಾಗ್ ಹೊಡ್ಯೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಇನ್ನೂ ನಾನೇನು ಹೇಳಲ್ಲ. ಬ್ರೇಕು ಅಷ್ಟೇ ಇವಾಗ ಹಾಕ್ಸಿರೋದು, ಅದ್ರದ್ದು ಇನ್ನೂ ಏನು ಇವಾಗ ನಾನು ನಿಮ್ಗೆ ಹೇಳಲ್ಲ ಪರ್ಫಾರ್ಮೆನ್ಸ್ ಹೆಂಗಿದೆ ಅಂತ. ಒಂದು 100-200 ಕಿಲೋಮೀಟ್ರ್ ಅಥವಾ ನೆಕ್ಸ್ಟ್ ಒಂದು ರೈಡ್ ಹೋಗಿ ಬಂದ ಮೇಲೆ ನಾನು ನಿಮಗೆ ಕರೆಕ್ಟ್ ಕೊಡೋಕ್ಕಾಗೋದು ಯಾವ ಥರ ಡಿಫ್ರೆನ್ಸ್ ಫೀಲ್ ಆಗ್ತಾಯಿದೆ ಹಳೆ ಬ್ರೇಕ್ ಪ್ಯಾಡ್ಸ್ಗೂ ಹೊಸ ಬ್ರೇಕ್ ಪ್ಯಾಡ್ಸ್ಗೂ ಅಂತ. ಸೊ ಅದು ನೋಡೋಣ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಆಲ್ಮೋಸ್ಟ್ ಲೆಂತಿ ಆಗೋಯ್ತು ಈ ವಿಡಿಯೋ. ಸೊ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada motovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.